Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ಆಗಿದ್ದೇವೆ. ಅದಕ್ಕೆ ಬರೀ ಅನ್ನ, ಅರಿವೆ, ಆಶ್ರಯ, ಔಷಧಕ್ಕಾಗಿಯೇ ನೀನು ದಿನಗಳನ್ನು ಕಳೆದು ಬಿಟ್ಟೆಪ್ಪ ಅಂತ ಕೇಳಿದ್ರೆ, ನೀನು ಅಂತರಂಗದ ಸಂಪತ್ತನ್ನು ಗಳಿಸ್ಕೊಳ್ಳೋದು ಯಾವಾಗಪ್ಪ ಅಂತ ಕೇಳ್ತಾರೆ ಅವರು. ಪೂಜೆ ಮಾಡೋದು ಯಾವಾಗ, ಧ್ಯಾನ ಮಾಡೋದು ಯಾವಾಗ, ಪ್ರಾರ್ಥನೆ ಮಾಡೋದು ಯಾವಾಗ, ದಾನ ಮಾಡೋದು ಯಾವಾಗ, ಧರ್ಮ ಮಾಡೋದು ಯಾವಾಗ? ಅದಕ್ಕೆ ಈ ಬಹಿರಂಗದ ಸಂಪತ್ತಿನ ಜೊತೆಗೆ ಒಂದಿಷ್ಟು ಅಂತರಂಗದ ಸಂಪತ್ತನ್ನ ಗಳಿಸ್ಕೊಂಡು ಹೋದಿ ಅಂತ ಕೇಳಿದ್ರೆ ನಿನ್ನ ಮನುಷ್ಯನ ಜನ್ಮ ಸಾರ್ಥಕ ಆಗುತ್ತೆ. ಇಲ್ಲ ಅಂತ ಕೇಳಿದ್ರೆ ಅದು ಸಾರ್ಥಕ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಅನ್ನೋ ಮಾತನ್ನ ಇಲ್ಲಿ ಬಹಳ ಸುಂದರವಾಗಿ ಹೇಳಲಿಕ್ಕೆ ಇಚ್ಛಾ ಪಡ್ತಾ ಇದ್ದಾರೆ. ಅದಕ್ಕೆ ವೀರಭದ್ರೇಶ್ವರ ಸ್ವಾಮಿ ಆಧ್ಯಾತ್ಮವನ್ನು ಕಳಿಸ್ತಕ್ಕಂಥವ. ವೀರಭದ್ರೇಶ್ವರ ಅಂದ್ರೆ ನೇರ, ದಿಟ್ಟ, ನಿರಂತರ. ಅನ್ನಂಗಿಲ್ಲ, ಟಿವಿಯಾಗ ಬರ್ತಾನೆ ಒಬ್ಬೊಬ್ಬರ ಬಗ್ಗೆ. ನೇರ, ದಿಟ್ಟ, ನಿರಂತರ. ವೀರಭದ್ರೇಶ್ವರ ಅಂದ್ರೆ ನೇರ, ದಿಟ್ಟ, ನಿರಂತರ. ಅವ ದುಷ್ಟರ ಶಿಕ್ಷಕ ಮಾತ್ರ. ಅವ್ನು ಶಿಕ್ಷೆ ಮಾಡ್ಬೇಕಂದ್ರೆ ಮಾಡೇ ತೀರ. ಎಲ್ಲಾ ದೇವರು ಹೆಂಗದಾರಪ್ಪ ಅಂತ ಕೇಳಿದ್ರೆ, ಏನಾರ ಒಂದ್ ಸ್ವಲ್ಪ ಹಂಗೆ ಹಿಂಗೆ ಮಾಡಿ ಕೊನೆಗೆ ಹೋಗಿ ಕಾಲು ಹಿಡ್ಕೊಂಡಾಗ ಅವ್ರು ಏನಾರ ನಿಮ್ಮನ್ನು ಕ್ಷಮ ಮಾಡ್ಬೋದು. ಆದ್ರೆ ವೀರಭದ್ರೇಶ್ವರ ಸ್ವಾಮಿಯಲ್ಲಿ ಮಾತ್ರ ಕ್ಷಮಾಪಣೆ ಅಂತಕ್ಕಂಥದ್ದು ಇಲ್ಲವೇ ಇಲ್ಲ. ನಿನಗೆ ಶಿಕ್ಷೆ ಆಗ್ಲೇಬೇಕಂದ್ರೆ ಕೊಟ್ಟೇ ತೀರ್ತಕ್ಕಂಥವ. ಅದಕ್ಕೆ ಪಿತೃವಾಕ್ಯ ದಕ್ಷ ಬ್ರಹ್ಮನ ಶಿರ ಹರಿದು ಬರ್ಬೇಕಂದ್ರೆ ಮುಗಿಸೇ ಬಂದ, ಯಜ್ಞದ ಆಹುತಿಯನ್ನು ಮಾಡೇ ಬರ್ಬೇಕು ಅಂದ್ರೆ ಯಜ್ಞವನ್ನು ಮುಗಿಸೇ ಬಂದ ನಾವು ಪುಣ್ಯಾತ್ಮ. ಅದಕ್ಕೆ ಪಿತೃವಾಕ್ಯ ಪರಿಪಾಲಕನಾಗಿ ಇವತ್ತಿನ ದಿವಸ ದುಷ್ಟರನ್ನ ಶಿಕ್ಷಿಸಿ ಶಿಷ್ಟರನ್ನ ರಕ್ಷಿಸುವಂತ ಕೆಲಸವನ್ನ ನಮ್ಮ ನಾಡಿನ ಎಲ್ಲ ದೇವಾನು ದೇವತೆಗಳಲ್ಲಿ ಯಾರಾದ್ರೂ ಇದ್ರೆ ಅದು ವೀರಭದ್ರೇಶ್ವರ ಮಹಾಸ್ವಾಮಿ ಅನ್ನೋದನ್ನು ಕೂಡ ನಾವು ಬಹಳ ಎಚ್ಚರದಿಂದ ನಡ್ಕೋಬೇಕಾಗುತ್ತೆ. ಅದಕ್ಕೆ ಎಲ್ಲರೂ ಕೂಡ ವಿಚಾರ ಮಾಡ್ತಾರೆ, ಯಪ್ಪ ಅಸ್ವಾಲ್ದವನ ಯಾರು ಅಸ್ವಾಲ್ದವನ ನಮ್ಮ ಈರಣ್ಣ ಅಂತ ಎಲ್ಲ ದೇವ್ರಿಗೆ ಹೆಂಗೆಂಗಾರ ಹೋದ್ರೆ ನಡೀತೈತೆ ಅಂತ, ಇವನು ಮಾತ್ರ ಮಾತ್ರ ನಾವು ಮಡಿಯಿಂದ ಹೋಗ್ಬೇಕು, ಉಡಿಯಿಂದ ಹೋಗ್ಬೇಕು, ಹಂಗಿರ್ಬೇಕು ಹಿಂಗಿರ್ಬೇಕಂತಾರಲ್ಲ. ಯಾಕಪ್ಪ ಅಂತ ಕೇಳಿದ್ರೆ ಅಷ್ಟು ನಿಷ್ಠುರವಾಗಿರ್ತಕ್ಕಂಥವನು ಇದ್ದಾನೆ. ಅದಕ್ಕೆ ಪಿತೃವಾಕ್ಯ ಪರಿಪಾಲನೆಯನ್ನು ಮಾಡಿರ್ತಕ್ಕಂಥ ವೀರಭದ್ರೇಶ್ವರ ಸ್ವಾಮಿಯ ಆರಾಧನೆ ನಾವೆಲ್ಲ ಮಾಡ್ತೇವಪ್ಪ ಅಂತ ಕೇಳಿದ್ರೆ, ನಾವೆಲ್ಲ ದೀಪೋತ್ಸವನ ಮಾಡ್ತೇವಪ್ಪ ಅಂತ ಕೇಳಿದ್ರೆ, ನಾವೆಲ್ಲರೂ ಕೂಡ ತಂದೆ ತಾಯಿಯ ಆಶೀರ್ವಾದ, ತಂದೆ ತಾಯಿಯ ಮಾತನ್ನ ಪುಣ್ಯಾತ್ಮರೇ, ಆ ನಿಟ್ಟಿನೊಳಗೆ ಇವತ್ತಿನ ದಿವಸ ಆ ವೀರಭದ್ರೇಶ್ವರ ಸ್ವಾಮಿಯ ಈ ಕಾರ್ತಿಕೋತ್ಸವವನ್ನು ಅರ್ಥ ಮಾಡ್ಕೊಂಡು ಸರಿಯಾಗಿ ತಿಳ್ಕೊಂಡು ಹೋಗುವಂತ ಪ್ರಯತ್ನವನ್ನು ಮಾಡ್ಬೇಕು. ಇಲ್ಲಾಂದ್ರೆ ಅವರು ದೀಪ ಹಚ್ತಾರಂತ ನಾವು ದೀಪ ಹಚ್ಚೋದು, ನಾವು ದೀಪ ಹಚ್ತಾರಂತ ಅವರು ದೀಪ ಹಚ್ಚೋದು, ಹೌದಾ?
ಲಿಂಗಂ ನಿರ್ಮಲಭಾಷಿತ ಶೋಭಿತಲಿಂಗಂ ಚಂದ್ರಚ ದುಃಖ ವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ದೇವಮುನಿ ಪ್ರಬಲಾಜಿತಲಿಂಗಂ ಪಾಪದಹನ ಕರುಣಾಕರಲಿಂಗಂ ದೇವಮುನಿ ಪ್ರಬಲಾಜಿತಲಿಂಗಂ ಪಾಪದಹನ ಕರುಣ ಸುಗಂಧ ಸುಲೇಪಿತಲಿಂಗಂ ಬುದ್ಧಿ ವಿವರ್ಧನ ಕಾರಣಲಿಂಗಂ ಸಿದ್ಧಿಸುರ ವಂದಿತಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಕನಕ ಮಹಾಮಣಿಭೂಷಿತಲಿಂಗಂ ಫಣಿಪತಿವೇಷಿತ ಶೋಭಿತಲಿಂಗಂ ಕನಕ ಮಹಾಮಣಿಭೂಷಿತಲಿಂಗಂ ಫಣಿಪತಿವೇಷಿತ ಶೋಭಿತಲಿಂಗಂ ಸತ್ಯಸುಯಜ್ಞ ವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. కుంకుమచందనలేపితలింగం పంಕజహార సుశోభితలింగం కుంకుమచందనలేపితలింగం పంకజహార సుశోభితలింగం సంజిత పాప వినాశకలింగం తత్ప్రణమామి సదాశివలింగం తత్ప్రణమామి సదాశివలింగం తత్ప్రణమామి సదాశివలింగం. దేవగణార్చిత సేవితలింగం భావైర్భక్తి విరేవచలింగం దేవగణార్చిత సేవితలింగం భావైర్భక్తి విరేవచలింగం దినకర కోటి ప్రభాకరలింగం తత్ప్రణమామి సదాశివలింగం తత్ప్రణమామి సదాశివలింగం తత్ప్రణమామి సదాశివలింగం. అష్టదళ పరివేషితలింగం సర్వసముద్భవ కారణలింగం అష్టదళ పరివే.